ಮಾನ್ಯತೆ ಪಡೆದ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಪತ್ರಕರ್ತರಿಗೆ ಸಾಂಕೇತಿಕವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಲ್ಯಾಪ್ಟಾಪ್ ಹಾಗೂ ಮೀಡಿಯಾ ಕಿಟ್ ಅನ್ನ ವಿತರಣೆ ಮಾಡಿದರು. ಕಾವೇರಿ ನಿವಾಸದಲ್ಲಿ ಮೀಡಿಯಾ ಕಿಟ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ವೇಳೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪತ್ರಕರ್ತರಿಗೆ ಸಾಂಕೇತಿಕವಾಗಿ ಲ್ಯಾಪ್ಟಾಪ್ ಮತ್ತು ಮೀಡಿಯಾ ಕಿಟ್ ಅನ್ನ ಸಿಎಂ ವಿತರಿಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಶಾಸಕ ನರೇಂದ್ರ ಸ್ವಾಮಿ, ಸರ್ಕಾರದ ಕಾರ್ಯದರ್ಶಿ ಕಾವೇರಿ, ವಾರ್ತಾ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಉಪಸ್ಥಿತರಿದ್ದರು.
ಎಲ್ಲ ಉಪಯೋಗಿಸ್ತೀರಾ?
ನಾವು ವರ್ಕ್ ಮಾಡ್ತೀವಿ ಸರ್, ಆಲ್ರೆಡಿ ಅದರಲ್ಲಿ ತುಂಬ ವರ್ಷದಿಂದ ವರ್ಕ್ ಮಾಡ್ತೀವಿ.
ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಸರ್.
ಒಂದು ಇನ್ವಿಟೇಷನ್ ಕೊಟ್ಟಿದ್ದೆ ಸರ್, ನೀವು ಮಂಡ್ಯದಲ್ಲಿ ಪ್ರೋಗ್ರಾಮಿಗೆ ಬಂದಾಗ.
ಮಾನ್ಯತೆ
ಇನ್ನೂರು ಜನರಿಗೆ ಈ ಅನ್ಸುತ್ತೆ.
ಇದೆಲ್ಲ ಇಲ್ಲಿ ಇಟ್ಬಿಟ್ಟು ಹಿಂದ್ಗಡೆ ಎಲ್ಲ ನಿಂತ್ಕೊಂಡು.
ಹಿಡ್ಕೊಳ್ಳಿ.